ನಮಸ್ಕಾರ ವೀಕ್ಷಕರೇ, ಏರೀಸ್ ಮೇಷರಾಶಿಯ ಏಪ್ರಿಲ್ ಟ್ವೆಂಟಿ ಟ್ವೆಂಟಿ ಫೈವ್ನ ಟ್ಯಾರೋ ರೀಡಿಂಗ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇನ್ನು ನೀವು ಮೇಷರಾಶಿಯ ಕ್ರಾಸ್ ವಾಚರ್ಸ್ ಆಗಿದ್ರೆ ನಿಮಗೂ ಕೂಡ welcome to the Galaxy Spreads Tarot ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ಏರೀಸ್ ಮೇಷರಾಶಿಯವರು ಇಲ್ಲಿ ತನಕ ಆರಾಮಾಗಿದ್ರು, ಬಟ್ ಯಾವಾಗ ವೇದಿಕ್ ಅಸ್ಟ್ರಾಲಜಿ ಪ್ರಕಾರ ಸಾಡೆ ಸಾತಿ ಸ್ಟಾರ್ಟ್ ಆಯಿತು ಅಂತ ಗೊತ್ತಾಯ್ತು, ಸಣ್ಣ ಪುಟ್ಟ ಕಷ್ಟಗಳು ಬೆಟ್ಟದ ಥರ ಕಾಣಿಸ್ತಾ ಇರಬಹುದು. Aries, come on, you are born leaders. So ನೀವು ಏನು ಲೈಫಲ್ಲಿ ಡಿಸಿಷನ್ ತಗೋತೀರಾ, ಕೆಲವೊಂದು ಸ್ಟೆಪ್ಸ್ ತಗೋತೀರಾ, ಅದು ಎಲ್ಲರಿಗೂ ಇನ್ಸ್ಪೈರ್ ಮಾಡುವಂಥದ್ದು. ಸೊ ನಿಮ್ಮನ್ನ ಬೇರೆ ವ್ಯಕ್ತಿಗಳು ಅಥವಾ ಬೇರೆ ರಾಶಿಯವರು ಫಾಲೋ ಮಾಡ್ತಾರೆ. ಸೊ ನನ್ನ ಬೆಸ್ಟ್ ಟಿಪ್ ಮೇಷರಾಶಿಯವ್ರಿಗೆ ಏನಂದ್ರೆ, ಏನಾರು ಕೆಲಸ ಆಗಿರ್ಬೋದು, ಏನೇ ವಿಚಾರವಾಗಿರ್ಬೋದು, ನಿಮ್ಮ ಹಂಡ್ರೆಡ್ ಪರ್ಸೆಂಟ್ ಎಫರ್ಟನ್ನು ಹಾಕಿ. So just say universe I surrender. ಅನಂತರ ಅದೃಷ್ಟ ಬರೋದು ಬಿಡೋದು ದೇವ್ರಿಗೆ ಬಿಟ್ಟಿದ್ದು ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಹಾಗಾದ್ರೆ ಬನ್ನಿ, ಏಪ್ರಿಲ್ ಮೇಷರಾಶಿಯವ್ರಿಗೆ ಏಪ್ರಿಲ್ನಲ್ಲಿ ಯಾವ ಕಾರ್ಡ್ಸ್ಗಳು ಬರುತ್ತೆ ಅಂತ ನೋಡೋಣ. ಸೊ ನಿಮ್ಮ ಮೊದಲನೇ ಕಾರ್ಡ್ ಬಂದಿರೋದು ಡೆತ್ ಕಾರ್ಡ್, ಟವರ್ ಕಾರ್ಡ್ ಮತ್ತು ಹರ್ಮಿಟ್ ಕಾರ್ಡ್ ಬಂದಿದೆ. ಅನಂತರ ಏಸ್ ಆಫ್ ಪೆಂಟಿಕಲ್ಸ್, ಫೂಲ್ ಮತ್ತು Ace of Wands, the Hangman, the Temperance card ಮತ್ತೆ ವೀಲ್ ಆಫ್ ಫಾರ್ಚೂನ್ ಕಾರ್ಡ್ ಬಂದಿದೆ. Very interesting. ಹಾಗಾದ್ರೆ ಮೇಷರಾಶಿಯವ್ರಿಗೆ ಏಪ್ರಿಲ್ ಮಂತ್ ಅಲ್ಲಿ ಚಾಲೆಂಜಿಂಗ್ ಕಾರ್ಡ್, ಚಾಲೆಂಜಿಂಗ್ ಅನ್ಸುವಂತಹ ಕಾರ್ಡ್ ಯಾವುದು ಅಂದ್ರೆ ಫೋರ್ ಆಫ್ ಸೋರ್ಡ್ಸ್ ಬಂದಿದೆ. ಮತ್ತು ಏಂಜಲ್ ಗೈಡೆನ್ಸ್ ಕಾರ್ಡ್ ಏಪ್ರಿಲ್ ಮಂತ್ಗೆ ಯಾವ ಕಾರ್ಡ್ ಅಂತ ನೋಡೋಣ. King of Swords. So ಇದು ಈ ಕಾರ್ಡ್ಸ್ಗಳು ನಿಮ್ಮ ಏಪ್ರಿಲ್ ಮಂತ್ನ ಸಿಚುಯೇಷನ್ ಆಗಿರುತ್ತೆ ಏರೀಸ್. ಸೊ ಮೊದಲನೇದಾಗಿ ಏಪ್ರಿಲ್ ಮಂತಲ್ಲಿ ನಾನು ಈ ಕಾರ್ಡ್ಸ್ಗಳನ್ನ ನೋಡ್ತಿರುವಾಗ ನನ್ಗೇನ್ ಅನ್ಸುತ್ತೆ ಅಂದ್ರೆ, ಏಪ್ರಿಲ್ ಮಂತಲ್ಲಿ ನಿಮ್ಗೆ ನಿಮ್ಮ ಜರ್ನಿ ಸ್ವಲ್ಪ ಟ್ವಿಸ್ಟ್ ಅಂಡ್ ಟರ್ನ್ ಅನ್ನಿಸ್ಬಹುದು ನಿಮ್ಗೆ.
Because hermit ಇರೋದ್ರಿಂದ ಡೆತ್ ಕಾರ್ಡ್ ಮತ್ತು ಟವರ್ ಕಾರ್ಡ್ ಬಂದಿದೆ. ಸೊ ನಿಮ್ಮ ಸಿಚುಯೇಷನ್ ಸ್ವಲ್ಪ ಟ್ವಿಸ್ಟ್ ಅಂಡ್ ಟರ್ನ್ ಆಗಿರುತ್ತೆ. ಯಾಕಂದ್ರೆ ಟವರ್ ಕಾರ್ಡ್ ಯಾವಾಗಲೂ ನೀವು ಕಂಫರ್ಟಬಲ್ ಆಗಿ ಒಂದು ಎನ್ವಿರಾನ್ಮೆಂಟ್ ಅಲ್ಲಿ ಇರಬೇಕಾದ್ರೆ ಅದು ಚೇಂಜ್ ಅನ್ನ ತರುತ್ತೆ. ಸೊ ಇಲ್ಲಿ ನೋಡ್ತಿರ್ಬೋದು, ವ್ಯಕ್ತಿಗಳು ಈ ಬಿಲ್ಡಿಂಗ್ ಇಂದ ಹಾರ್ತಾ ಇದ್ದಾರೆ, ಸಿಡ್ಲು ಬಡ್ದಿದೆ. ಸೊ ಅವ್ರು ಕಂಫರ್ಟಬಲ್ ವಾಸವಾಗಿರುವಂತಹ ಬಿಲ್ಡಿಂಗ್ ಅಲ್ಲಿ ಸಿಡ್ಲು ಬಡ್ದಿದೆ ಅಂಡ್ ಅವರು ಹಾರ್ತಾ ಇದ್ದಾರೆ. ಅಟ್ the same time ಅಲ್ಲಿ ಬೆಂಕಿ ಕೂಡ ಹತ್ಕೊಂಡಿದೆ. ಸೊ ಏನೇ ಸಿಚುಯೇಷನ್ ಅಲ್ಲಿ ನಿಮ್ ಚೇಂಜಸ್ ಅಲ್ಲಿ ನೀವು ಅನ್ಕೊಂಡಿಲ್ದೇ ಇರೋದ್ ನಡೆದ್ರು ಕೂಡ, ಸೊ ಟ್ರಸ್ಟ್ your divine ಅಥವಾ ನೀವು ನಂಬುವಂತಹ ದೈವವನ್ನ ನೀವು ಟ್ರಸ್ಟ್ ಮಾಡಬೇಕಾಗಿರುತ್ತೆ. Because ನಿಮ್ಗೆ ಯಾ ಎಲ್ಲೋ ಎಂಡ್ ಆಫ್ the April ಅಲ್ಲಿ ಓ ಆಗಿದ್ದೆಲ್ಲ ಒಳ್ಳೇದಾಯ್ತು ಅನ್ನುವ ಸಂದರ್ಭ ಕೂಡ ಬರ್ಬೋದು. ಅಂಡ್ ಆಲ್ಸೋ ನಾನು ಹರ್ಮಿಟ್ ಕೂಡ ಇಲ್ಲಿ ನೋಡ್ತಾ ಇದ್ದೀನಿ. ಈ ಹರ್ಮಿಟ್ ಒಬ್ಬ ಮುದುಕನ, ವೈಸ್ ಮ್ಯಾನ್ ಅಂತ ಹೇಳ್ಬೋದು. ಮುದುಕ ಅಂದ್ರೆ ಅವ್ನಿಗೆ ವಯಸ್ಸಾಗಿರ್ಬೋದು, ಬಟ್ ಅವನಿಗೆ ಲೈಫ್ನಲ್ಲಿ ಆಗಿರುವಂತಹ ಅನುಭವ ಅನುಭವಗಳು ಹೆಚ್ಚಿರೋದ್ರಿಂದ he is very wise ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಸೊ ಹಾಗಾಗಿ ಹರ್ಮಿಟ್ ಕಾರ್ಡ್ ಇರೋದ್ರಿಂದ ಸೊ ನೀವು ಏನೇ ಚಾಲೆಂಜಸ್ ನಿಮ್ಮ ಏಪ್ರಿಲ್ ಮಂತ್ ಅಲ್ಲಿ ನೀವು ಕಾಣಿದ್ರು ಕೂಡ ನೀವು ನೀರಿನ ತರಹ ಆ ಹಾದಿಯನ್ನ ಧೈರ್ಯದಿಂದ, ದಿಟ್ಟದಿಂದ, ದಿಟ್ಟತನದಿಂದ ದಾಟಿ ಬರ್ತೀರಾ ಅಂತಾನೆ ಹೇಳ್ಬಹುದು. ಫಾರ್ ಎಕ್ಸಾಂಪಲ್, ನೀವು ಜಾಬ್ ಮಾಡ್ತಾ ಇದ್ರೆ ಈ ಪ್ರಾಸೆಸ್ ಇಲ್ಲ ಇನ್ನೊಂದು ಪ್ರಾಸೆಸ್ ಹಾಕಿ, ಅಥವಾ ಈ ಡಿಪಾರ್ಟ್ಮೆಂಟ್ ಅಲ್ಲ ಇನ್ನೊಂದು ಡಿಪಾರ್ಟ್ಮೆಂಟ್ ಹಾಕಿ ಅಂತ ನಿಮ್ಗೆ ಸಣ್ಣ ಪುಟ್ಟ ಚೇಂಜಸ್ ಮಾಡ್ಬೋದು ನಿಮ್ಮ ಬಾಸು ಅಥವಾ ನಿಮ್ಮ ಕಂಪನಿಯವರು ಅಥವಾ ನಿಮ್ ಮಾಡುವಂತಹ ಕೆಲಸದಲ್ಲಿ ನಿಮ್ಮ ಮೇಲ್ಪಟ್ಟ ಅಧಿಕಾರಿಗಳು. ಸೊ ಅದರಿಂದ ನಿಮ್ಗೆ ಸ್ವಲ್ಪ ಕಸಿವಿಸಿ ಆಗುತ್ತೆ, ಟವರ್ ಕಾರ್ಡ್ ಇದೆ. ಬಟ್ ಅದರಿಂದ ನೀವು ಹೊರ ಬರ್ತೀರಾ. ನಿಮ್ಮದೇ ಆದ ರೀತಿಯಲ್ಲಿ ನೀವು ಆ ನಿಮ್ಮ ಜೀವನವನ್ನ ಏನು ಚಾಲೆಂಜಿಂಗ್ ಆಗಿ ತಗೊಳ್ಳೋದು ನಿಮಗೆ ಗೊತ್ತಿದೆ. ಸೊ because hermit card ಬಂದಿದೆ, ಸೊ ನೀವು ಅದನ್ನ ಹೊರ ಬರ್ತೀರಾ ಅನ್ನೋದನ್ನ ನಾನು ನೋಡ್ತಾ ಇದ್ದೀನಿ. ಸೊ ಟವರ್ ಕಾರ್ಡ್, ನಾನು ಹೇಳ್ದಂಗೆ ಟವರ್ ಕಾರ್ಡ್ ನಿಮ್ಮ ಎನ್ವಿರಾನ್ಮೆಂಟ್ ಅಲ್ಲಿ ಚೇಂಜಸ್, ಮೇ ಬಿ ಕೆಲವರು ಜಾಬ್ ಕೂಡ ಚೇಂಜ್ ಮಾಡ್ತಿರ್ಬೋದು, ಬಟ್ ಅದು ನಿಮ್ಗೆ ಇಷ್ಟ ಇಲ್ಲ, ಬಟ್ ಚೇಂಜ್ ಮಾಡಲೇಬೇಕಾಗಿರುವಂತಹ ಸಂದರ್ಭ ಬಂದಿರ್ಬೋದು. ಜಾಬ್ ಅಂತಲ್ಲ, ಯಾವುದೇ ಸಿಚುಯೇಷನ್ ಆಗಿರ್ಬೋದು. ಸೊ ನೀವು ನಂಬುವಂತಹ ದೈವವನ್ನ ನಂಬಿಕೆ ಇಡಿ, ಟ್ರಸ್ಟ್ your divine ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತು ಡೆತ್ ಹಾಗೂ ಹರ್ಮಿಟ್ ಕಾರ್ಡ್ ಇರೋದ್ರಿಂದ ಕೆಲವು ವರ್ಗದ ಮೇಷರಾಶಿಯವ್ರಿಗೆ, ಸೊ ನೀವು ರೀಸೆಂಟ್ ಆಗಿ ನಿಮ್ಮ ಮನಸ್ಥಿತಿಯಲ್ಲಿ ಟ್ರಾನ್ಸ್ಫಾರ್ಮೇಶನ್, ಡೆತ್ ಕಾರ್ಡ್ ಇದು ಒಂದು ಮೇಜರ್ ಅರ್ಕಾನ ಕಾರ್ಡ್ ಆಗಿದೆ ಡೆತ್ ಕಾರ್ಡ್. ಸೊ ನಿಮ್ಮ ಮನಸ್ಥಿತಿಯಲ್ಲಿ ಸಾಕಷ್ಟು ಬದಲಾವಣೆಯನ್ನ ಹೊಂದಿದ್ದೀರಾ. ಸೊ ನಿಮ್ಮ ಫೇಕ್ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ಮೇಲೆ ನಗ್ನಗ್ತಾನೆ ಇರ್ತಾರೆ, ಬಟ್ ಒಳಗಡೆ ನಿಮ್ಗೆ ಕೆಟ್ಟದನ್ನ ಬಯಸುವಂತಹ ಸಂದರ್ಭ ಸಂಬಂಧಿಕರು ಇರ್ತಾರೆ, ಅವರಿಂದ ದೂರ ಇರ್ತೀರಾ ನೀವು. ಫಾರ್ ಎಕ್ಸಾಂಪಲ್, ಮೀಟ್ ಮಾಡು ಅಥವಾ ಫೋನ್ ಕಾಲ್ ಮಾಡು ಅಂತ ಫೋನ್ ಕಾಲ್ಗೋಸ್ಕರ ಕಾಯ್ತಿರುವಂತಹ ಫೇಕ್ ಫ್ರೆಂಡ್ಸ್ ಇರ್ಬೋದು, ಅವರಿಂದ ನೀವು ದೂರ ಇರ್ತಾ ಇದ್ದೀರಾ ಏಪ್ರಿಲ್ ಮಂತ್ ಅಲ್ಲಿ ಅನ್ನೋದನ್ನ ಕೂಡ ನಾನು ನೋಡ್ತಾ ಇದ್ದೀನಿ. ಸೊ And also the best part of April ಏನಪ್ಪಾ ಅಂದ್ರೆ Ace of Pentacles, Ace of Wands ಮತ್ತು ಫೂಲ್ ಕಾರ್ಡ್ ಬಂದಿದೆ. ಸೊ ಇದು ಸಾಕಷ್ಟು ನಿಮ್ಗೆ ಏಪ್ರಿಲ್ ಕೆಲವು ವರ್ಗದ ಮೇಷರಾಶಿಯವ್ರಿಗೆ ನಿಮ್ಗೆ ಸಾಕಷ್ಟು ಅನ್ನೋನ್ ಆಪರ್ಚುನಿಟೀಸ್ ಅಂತ ಹೇಳ್ಬೋದು. ಫೂಲ್ ಕಾರ್ಡ್ ಇರೋದ್ರಿಂದ ಅದು ಸಾಕಷ್ಟು ಅನ್ನೋನ್ ಆಪರ್ಚುನಿಟೀಸ್ ಮತ್ತು Ace of Pentacles, Ace of Wands ಒಟ್ಟಿಗೆ ಬಂದಿರೋದ್ರಿಂದ ನಿಮ್ಗೆ ಬ್ಯಾಕ್ ಟು ಬ್ಯಾಕ್ ಆಪರ್ಚುನಿಟೀಸ್ಗಳು, ಮಲ್ಟಿಪಲ್ ಆಪರ್ಚುನಿಟೀಸ್ಗಳು ಸಿಗ್ಲಿದೆ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ಡಿವೈನ್ ಅಥವಾ ನೀವು ನಂಬುವಂತಹ ದೈವ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ take every opportunity. Fool card ಜೊತೆಗೆ Ace of Pentacles, Ace of Wands ಬಂದಿರೋದ್ರಿಂದ ಟೇಕ್ ಎವ್ರಿ ಆಪರ್ಚುನಿಟಿ ಅಂತ ಹೇಳ್ತಾ ಇದ್ದಾರೆ. ಸೊ ನಿಮ್ಗೆ ಏನೇನ್ ಆಪರ್ಚುನಿಟೀಸ್ಗಳು ಬರುತ್ತೆ, ನಿಮ್ ನೀವು ಅನ್ಕೊಂಡೇ ಇರಲ್ಲ ಆ ಥರ ಆಪರ್ಚುನಿಟೀಸ್ಗಳು ಬರೋ ಚಾನ್ಸಸ್ ಇರುತ್ತೆ ಏಪ್ರಿಲ್ ಮಂತಲ್ಲಿ. ಸೊ ನೀವು ನಂಬುವಂತಹ ದೈವ take every opportunities, but Temperance card ಇರೋದ್ರಿಂದ ಸ್ವಲ್ಪ ಸ್ಲೋ ಡೌನ್ ಆಗಿ ನಿಮ್ಗೆ ಯಾವುದು ಸರಿ ಅನ್ಸುತ್ತೆ ಆ ಪಾತನ ತಗೊಳ್ಳೋದಕ್ಕೆ ಇಲ್ಲಿ ನೀವು ನಂಬುವಂತಹ ದೈವ ಹೇಳ್ತಾ ಇದ್ದಾರೆ. ಇನ್ನು ಕೆಲವು ವರ್ಗದ ಮೇಷರಾಶಿಯವರು ಮಲ್ಟಿಪಲ್ ಜಾಬ್ಸ್ ಅಥವಾ ನಿಮ್ಮ ಹಣ ಹೊಂದಿಸ್ಲಿಕ್ಕೆ ಸಲುವಾಗಿ ಮಲ್ಟಿಪಲ್ ಕೆಲಸಗಳನ್ನ ಮಾಡ್ತಿರ್ಬೋದು. ಫಿನಾನ್ಸ್ ಸಲುವಾಗಿ ಮಲ್ಟಿಪಲ್, ಈಗ ನೀವು ಯಾವುದೋ ಒಂದು ಜಾಬ್ ಮಾಡ್ತಾ ಇದ್ದೀರಾ, ಪಾರ್ಟ್ ಟೈಮ್ ಜಾಬ್ ತರ, ಇನ್ಯಾವುದೋ ನಿಮ್ಮ ಹಾಬಿಗೋಸ್ಕರ ಮೇ ಬಿ ನೀವು ಯೂಟ್ಯೂಬ್ ಚಾನಲ್ ಅಥವಾ ಇನ್ಸ್ಟಾಗ್ರಾಮ್ ಚಾನಲ್ ಓಪನ್ ಮಾಡ್ಕೊಂಡಿರಬಹುದು. ಸೊ ಅಂಥವ್ರು ಸೊ ಯಾವುದೋ ಒಂದು ವೀಲ್ ಆಫ್ ಫಾರ್ಚೂನ್ ಇರೋದ್ರಿಂದ ಯಾವುದೋ ಒಂದು ನೀವು ಮಲ್ಟಿಪಲ್ ಜಾಬ್ಸ್ ಅಥವಾ ಮಲ್ಟಿಪಲ್ ವೇಸ್ ಅಲ್ಲಿ ನಿಮ್ಮ ಜೀವನ ನಡೆಸ್ತಾ ಇದ್ರೆ, ಮಲ್ಟಿ ಟಾಸ್ಕಿಂಗ್ ಮಾಡ್ತಾ ಇದ್ರೆ, ಯಾವುದೋ ಒಂದು ಟಾಸ್ಕ್ ಏಸ್ ಆಫ್ ಪೆಂಟಿಕಲ್ಸ್ ಮತ್ತು ವೀಲ್ ಆಫ್ ಫಾರ್ಚೂನ್ ಬಂದಿರೋದ್ರಿಂದ ಸೊ ಯಾವುದೋ ಒಂದು ನಿಮ್ಗೆ ಲಕ್ ಅಂಡ್ ಫಾರ್ಚೂನ್ ಅಥವಾ ಅದೃಷ್ಟನ ತಂದ್ಕೊಡ್ಲಿದೆ ಮತ್ತು ಸಾಕಷ್ಟು ಹಣ ಪಡೀಲಿದ್ದೀರಿ ಏಪ್ರಿಲ್ ಮಂತ್ ಅಲ್ಲಿ. ಯಾವುದೋ ಮೂಲೆಯಿಂದ ಫೂಲ್ ಇರೋದ್ರಿಂದ ಯಾವುದೋ ಮೂಲೆಯಿಂದ ನೀವು ಅನ್ಕೊಂಡೇ ಇರಲ್ಲ, ಯಾವುದೋ ಮೂಲೆಯಿಂದ ಹಣ ಬರುವ ಸಾಧ್ಯತೆ ಇದೆ. So okay, so very interesting, very interesting and very nice card ಅಂತಾನೆ ಹೇಳ್ಬೋದು ಮೇಷರಾಶಿಯವ್ರಿಗೆ. ಸೊ ನಾನು ಹೇಳ್ದಂಗೆ ಮಲ್ಟಿಪಲ್ ಜಾಬ್ಸ್ ಮಾಡ್ತಿರೋರ್ಗೆ ತುಂಬಾ ಒಳ್ಳೆ ಸಮಯ ಅಂತಾನೆ ಹೇಳ್ಬೋದು. ಸೊ ಯಾವುದೋ ಒಂದು ವೀಲ್ ಆಫ್ ಫಾರ್ಚೂನ್, ಯಾವುದೋ ಒಂದು ನೀವು ಮಾಡ್ತಿರುವಂತಹ ಕೆಲಸ ನಿಮಗೆ ಲಕ್ ಅಂಡ್ ಫಾರ್ಚೂನ್ ತಂದ್ಕೊಡುತ್ತೆ. ಸೊ ನೀವು ಎಂಡ್ ಆಫ್ the April ನೀವು ನೋಡಿದಾಗ ನೀವು ನಿಮ್ಮ ಬಿಯಾಂಡ್ ಕೇಪಬಿಲಿಟೀಸ್, ನಿಮ್ಮ ಯೋಗ್ಯತೆಗೆ ಮೀರಿದ್ದು, ನಿಮ್ಮ ಚಾಲೆಂಜಸ್ಗಳು ಎಲ್ಲದನ್ನು ಧೈರ್ಯವಾಗಿ ಎಷ್ಟು ಫೇಸ್ ಮಾಡಿದ್ದೀರಾ ಅನ್ನೋದು ನಿಮಗೆ ಎಂಡ್ ಆಫ್ the April ಗೊತ್ತಾಗುತ್ತೆ. ನಿಮ್ಗೆ ಏನೇನು ಅಬ್ಸ್ಟ್ರಕಲ್ಸ್ ಬಂದಿದೆ ಅದು ಎಂಡ್ ಆಫ್ the April ನೋಡಿದಾಗ ನೀವು ಅದನ್ನೆಲ್ಲ ದಾಟಿ ಬಂದಿರೋದು ನಿಮಗೆ ಹೆಮ್ಮೆ ಅನ್ಸುತ್ತೆ. ಅದನ್ನು ಕೂಡ ನಾನು ನೋಡ್ತಾ ಇದ್ದೀನಿ. ಸೊ ಇಲ್ಲಿ ಹ್ಯಾಂಗ್ ಮ್ಯಾನ್ ಇರೋದ್ರಿಂದ ನೀವು ಎಲ್ಲದನ್ನೂ ಪಾಸಿಟಿವ್ ಪರ್ಸ್ಪೆಕ್ಟಿವ್ ಅಲ್ಲಿ, ಸೊ ನನ್ಗೆ ಏನೇ ಕಷ್ಟ ಕೊಡ್ತಾ ಇದ್ರು ನಾನು ನಂಬಿರುವಂತಹ ದೈವ ನಂಗೆ ಒಳ್ಳೇದಕ್ಕೆ ಮಾಡ್ತಾ ಇದೆ ಅಂತ ನೀವು ಹ್ಯಾಂಗ್ ಮ್ಯಾನ್ ರೀತಿಯಲ್ಲಿ ಯೋಚನೆ ಮಾಡೋದು ತುಂಬಾ ಒಳ್ಳೇದಾಗತ್ತೆ. ಅಂಡ್ ಆಲ್ಸೋ ನಿಮ್ಮ ಚಾಲೆಂಜ್ ಪೊಸಿಷನ್ ಅಲ್ಲಿ ಫೋರ್ ಆಫ್ ಸೋರ್ಡ್ಸ್ ಬಂದಿದೆ. ಸೊ ನಿಮ್ ನಾನು ಹೇಳ್ದಂಗೆ ಕೆಲವೊಬ್ರು ಮಲ್ಟಿಪಲ್ ಜಾಬ್ಸ್, ಮಲ್ಟಿ ಟಾಸ್ಕಿಂಗ್ ಮಾಡ್ತಿರ್ಬೋದು, ಒಂದಕ್ಕಿಂತ ಹೆಚ್ಚು ಕೆಲಸಗಳನ್ನ ಮಾಡ್ತಿರೋದ್ರಿಂದ ಫೋರ್ ಆಫ್ ಸೋರ್ಡ್ಸ್ ಬಂದಿದೆ. ನಿಮ್ಗೆ ಚಾಲೆಂಜಿಂಗ್ ಪೊಸಿಷನ್ ಅಲ್ಲಿ ಬಂದಿರೋದ್ರಿಂದ ಇಲ್ಲಿ ನೋಡ್ತಿರ್ಬೋದು, ಈ ವ್ಯಕ್ತಿ ಯುದ್ಧಕ್ಕೆ ಹೋಗಕ್ಕಿಂತ ಮುಂಚೆ ಅವನ ಶಸ್ತ್ರಾಸ್ತ್ರಗಳನ್ನ ಇಟ್ಟು ರೆಸ್ಟ್ ಮಾಡ್ತಾ ಇದ್ದಾನೆ, ಮಲ್ಕೊಂಡಿದ್ದಾನೆ. ಸೊ ನಿಮ್ಗೆ ಇದು ಚಾಲೆಂಜಿಂಗ್ ಪೊಸಿಷನ್ ಅಲ್ಲಿ ಬಂದಿರೋದ್ರಿಂದ ಸೊ ನಿಮ್ಗೆ ನನ್ಗೆ ರೆಸ್ಟ್ ಸಿಗ್ತಾ ಇಲ್ಲ, ನಾನು ತುಂಬಾ ವರ್ಕ್ ಮಾಡ್ತಾ ಇದ್ದೀನಿ ಅನ್ನೋ ಭಾವನೆ ಅಥವಾ ನಿಮ್ಗೆ ಆತರ ಕಷ್ಟ ಆಗ್ಬೋದು. ನಿಮ್ಗೆ ರೆಸ್ಟ್ ಸಿಗದೆ, ಟೈಮ್ ಸಿಗದೆ ಇರೋಂಥ ಸಂದರ್ಭಗಳು ಬರ್ಬೋದು. ಮತ್ತು ಏಂಜಲ್ ಗೈಡೆನ್ಸ್ ಪೊಸಿಷನ್ ಅಲ್ಲಿ ಕಿಂಗ್ ಆಫ್ ಸೋರ್ಡ್ಸ್ ಬಂದಿದೆ. Interesting. So King of Swords ಬಂದು ಇಂಡಿಪೆಂಡೆಂಟ್ ಎನರ್ಜಿ. ಸೊ ಏಂಜಲ್ಸ್ ಹೇಳ್ತಾ ಇದ್ದಾರೆ, ಏಂಜಲ್ಸ್ ಗೈಡೆನ್ಸ್ಗಿಂತ ನಿಮ್ಗೆ ಏಂಜಲ್ಸ್ನ ಅಥವಾ ನೀವು ನಂಬುವಂತಹ ದೈವದ ಆಶೀರ್ವಾದ ನಿಮ್ಗೆ ಮುಖ್ಯ ಆಗತ್ತೆ. Because king of ಸೋರ್ಡ್ಸ್ಗೆ ಅವನಿಗೆ ಗೊತ್ತಿದೆ ಅವನು ಏನ್ ಮಾಡ್ಬೇಕು ಅಂತ. And also sometimes King of Swords ಏನ್ ಹೇಳುತ್ತೆ ಅಂದ್ರೆ ಡಿಸಿಪ್ಲಿನ್ ಅನ್ನ ರೆಪ್ರೆಸೆಂಟ್ ಮಾಡುವಂತಹ ಕಾರ್ಡ್ ಇದು. ಸೊ ಏಂಜಲ್ಸ್ ಹೇಳ್ತಾ ಇದ್ದಾರೆ, ನೀವೇನೇ ಕಾರ್ಯ ಮಾಡಿದ್ರು ಸ್ವಲ್ಪ ಡಿಸಿಪ್ಲಿನ್ ಇರ್ಲಿ ಆ ಕಾರ್ಯಗಳಲ್ಲಿ, ಖಂಡಿತ ವೀಲ್ ಆಫ್ ಫಾರ್ಚೂನ್ ಇರೋದ್ರಿಂದ ಯಶಸ್ಸು ಕಾಣುತ್ತೆ. ಅಂಡ್ ಆಲ್ಸೋ ಟೆಂಪ್ರೆನ್ಸ್ ಹಾಗೂ ಹ್ಯಾಂಗ್ ಮ್ಯಾನ್ ನ ಮರಿಬೇಡಿ. ಏನೇ ಕೆಲಸ, ಏನೇ ತೊಂದರೆಗಳಾದ್ರೂ ಡಿಫ್ರೆಂಟ್ ಡಿಫ್ರೆಂಟ್ ಪರ್ಸ್ಪೆಕ್ಟಿವ್, ಬೇರೆ ತರ ಪಾಸಿಟಿವ್ ಆಗಿ ಅದನ್ನ ಯೋಚನೆ ಮಾಡಿ, ಹ್ಯಾಂಗ್ ಮ್ಯಾನ್ ಪರ್ಸ್ಪೆಕ್ಟಿವ್ ಅಲ್ಲಿ ಯೋಚನೆ ಮಾಡಿ. ಹಾಗೂ ಟೆಂಪ್ರೆನ್ಸ್ ಇರೋದ್ರಿಂದ ನಿಮ್ಗೆ ಮಲ್ಟಿಪಲ್ ಆಪರ್ಚುನಿಟೀಸ್, ಅದು ಜಾಬ್ ಆಗಿರ್ಬೋದು, ಲವ್ ರಿಲೇಶನ್ಶಿಪ್ ಏನ್ ಬೇಕಾದ್ರೂ ಆಗಿರ್ಬೋದು. ಸೊ ಮಲ್ಟಿಪಲ್ ಆಪರ್ಚುನಿಟೀಸ್ ಬಂದಾಗ ಟೆಂಪ್ರೆನ್ಸ್ ನಿಮ್ಗೆ ಅದು ಸರಿನಾ ತಪ್ಪಾ ಅಂತ ಸ್ವಲ್ಪ ಹೋಲ್ಡ್ ಡೌನ್, ಸ್ಲೋ ಡೌನ್ ಆಗಿ ಯೋಚನೆ ಮಾಡಿ ಆಪರ್ಚುನಿಟೀಸ್ನ ತಗೊಳ್ಳೋದು ಮುಖ್ಯ ಆಗುತ್ತೆ. ಆ್ಯಂಡ್ ನಾನು ಬಾಟಮ್ ಆಫ್ the deck ನೋಡಿದಾಗ ಇಲ್ಲಿ ಬಂದಿರುವಂತಹ card Six of Swords and Two of Swords. So ಇದು ಬಾಟಮ್ ಆಫ್ the deck ಇರೋದ್ರಿಂದ ಫ್ಯೂಚರ್ ಇದು. ಸೊ ನೀವು ನಾನು ಹೇಳ್ದಂಗೆ ಮಲ್ಟಿಪಲ್ ಆಪರ್ಚುನಿಟೀಸ್ ಸಿಗೋದ್ರಿಂದ ಯಾವುದೋ ಒಂದು ಆಪರ್ಚುನಿಟಿನ ನೀವು ಕೈ ಬಿಡಬೇಕಾಗತ್ತೆ. ಸೊ ಎರಡೆರಡು ನಾಲ್ಕು ನಾಲ್ಕು ಕೆಲಸ ಮಾಡ್ತಾ ಇದ್ರೆ, ಸೊ ಯಾವುದೋ ಒಂದನ್ನ ಮೇ ಬಿ ನಿಮ್ದು ಹಾಬೀಸ್ನ ಕಾನ್ಸಂಟ್ರೇಟ್ ಮಾಡ್ತಿದ್ರೆ ಅದನ್ನ ಹಾಬೀಸ್ನ ಪಕ್ಕಕ್ಕಿಟ್ಟು ಕೆಲಸ ಮಾಡ್ಬೇಕಾಗತ್ತೆ. ಸೊ ಯಾವುದೋ ಒಂದು ವಿಚಾರನ ನೀವು ಪಕ್ಕಕ್ಕೆ ಅದರಿಂದ ದೂರ ಸರಿತಾ ಇರೋ ಸರಿಬೇಕಾಗತ್ತೆ. ಅಂಡ್ ಟೂ ಆಫ್ ಸೋರ್ಡ್ಸ್ ಇರೋದ್ರಿಂದ ನೀವು ಮಲ್ಟಿಪಲ್ ಆಪರ್ಚುನಿಟೀಸ್ ಇರೋದ್ರಿಂದ ನೀವು ಯೋಚನೆ ಮಾಡ್ಬೋದು, ಇದಾ ಅದ ಅನ್ನೋ ಯೋಚನೆ ಮಾಡೋ ಸಂದರ್ಭ ಕೂಡ ಬರ್ಬೋದು. ಇದು ಲವ್ ರಿಲೇಶನ್ಶಿಪ್ ಅಥವಾ ಲವ್ ಆಫರ್ ಕೂಡ ಆಗಿರ್ಬೋದು, ಜಾಬ್ ಆಫರ್ ಕೂಡ ಆಗಿರ್ಬೋದು ಮತ್ತು ಯಾವುದೇ ಕ್ಷೇತ್ರ ಆಗಿರ್ಬೋದು. ಹಾಗಾದ್ರೆ ಬನ್ನಿ ಲವ್ ಏಂಜಲ್ಸ್ ಏನ್ ಹೇಳ್ತಾರೆ ಅಂತ ನೋಡೋಣ. ಸೊ ಲವ್ ಏಂಜಲ್ಸ್ ಸ್ಪೆಸಿಫಿಕ್ ಆಗಿ ಲವ್ ರಿಲೇಶನ್ಶಿಪ್ಗಾಗಿ ನೋಡ್ತಿರುವಂತಹ ವೀಕ್ಷಕರಿಗೆ ಲವ್ ಏಂಜಲ್ಸ್ ನಿಂದ ಯಾವ ಕಾರ್ಡ್ಸ್ ಬರುತ್ತೆ ಅಂತ ನೋಡೋಣ.
ರೀಕನ್ಸಿಲಿಯೇಷನ್ ಮತ್ತು pay attention to the red flags ಅಂತ ಬಂದಿದೆ. ಸೊ ಸಾಕಷ್ಟು ಜನ ರೀಕನ್ಸೈಲ್ ಆಗ್ತಿರ್ಬೋದು, ನಿಮ್ಮ ಹಳೆಯ ಪಾರ್ಟ್ನರ್ ಜೊತೆ ದೂರ ಆಗಿರ್ಬೋದು. ನಾನಿಲ್ಲಿ ಸ್ಟ್ರಾಂಗ್ ಕನೆಕ್ಷನ್ ಕೂಡ ನೋಡ್ತಾ ಇದ್ದೀನಿ. ಸೊ ಅಗೇನ್ ಲವ್ ರಿಲೇಶನ್ಶಿಪ್ ಅಲ್ಲಿ ಕೂಡ ದೇ ನೀವು ನಂಬುವಂತಹ ದೈವ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಸ್ವಲ್ಪ hold on, temperance, hold on ಅಂತ ಹೇಳ್ತಾ ಇದ್ದಾರೆ. ಸೊ ಲವ್ ರಿಲೇಶನ್ಶಿಪ್ ಅಲ್ಲಿ ನಿಮ್ಮ ಹಳೆಯ ಪಾರ್ಟ್ನರ್ ವಾಪಸ್ ಬರುವಂತಹ ಸಾಧ್ಯತೆಗಳಿದೆ, because reconciliation, someone from your past is returning to the life to your life ಅಂತ ಇದೆ. ಸೊ ರೀಕನ್ಸಿಲಿಯೇಷನ್ ಕಾರ್ಡ್ ಬಂದಿದೆ. ಸೊ ನಿಮ್ಮ ಹಳೆಯ ಪಾರ್ಟ್ನರ್ ದೂರ ಆಗಿರಬಹುದು, ಅವ್ರೀಗ ವಾಪಸ್ ಬರುವಂತಹ ಸಂದರ್ಭ ಕೂಡ ಬಂದಿರ್ಬೋದು. ಬಟ್ ಟೆಂಪ್ರೆನ್ಸ್ ಇರೋದ್ರಿಂದ ಜಸ್ಟ್ ಹೋಲ್ಡ್ ಆನ್. ನಿಮ್ಗೆ ಅವರು ಕಂಪ್ಲೀಟ್ ಆಗಿ ಬದಲಾಗಿದಾರಾ ಇಲ್ವಾ ಅಂತ ಯೋಚನೆ ಮಾಡಿಕೊಂಡು ಮುಂದುವರಿಯೋದು ಒಳ್ಳೇದು, because pay attention to the red flags, the signs are cautioning you ಅಂತ ಇದೆ. So pay attention to your, ಅವರು ಹಳೆಯ ವ್ಯಕ್ತಿನ ಅಥವಾ ನಿಜವಾಗ್ಲೂ ಚೇಂಜ್ ಆಗಿದ್ದೀನಿ ಅಂತ ಪ್ರಿಟೆಂಡ್ ಮಾಡ್ತಾ ಇದ್ದಾರಾ ಅನ್ನೋದು ನೋಡೋದು ಮುಖ್ಯ ಆಗುತ್ತೆ. ಸೊ ಅದನ್ನ ನೋಡಿಕೊಂಡು ನೀವು ಮುಂದುವರಿರಿ ಅಂತ ಏಂಜಲ್ಸ್ ನಿಮಗೆ ಗೈಡ್ ಮಾಡ್ತಾ ಇದ್ದಾರೆ. ಸೊ ಇದಾಗಿತ್ತು ಮೇಷರಾಶಿ ಏರೀಸ್ ಟ್ವೆಂಟಿ ಟ್ವೆಂಟಿ ಫೈವ್ನ ಏಪ್ರಿಲ್ನ ರೀಡಿಂಗ್. ಸೊ ಈ ರೀಡಿಂಗ್ಸ್ ನಿಮಗೆ ಇಷ್ಟ ಆಗಿದ್ರೆ, ರೆಸನೇಟ್ ಆಗಿದ್ರೆ ದಯವಿಟ್ಟು ನನ್ನ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.